ಹಸುಗೂಸು ಹಾಗೂ ಬಾಣಂತಿಗೆ ಬಂದ ಅಯೋಮಯ ಸ್ಥಿತಿ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದಲ್ಲಿ ಹೆರಿಗೆಯಾಗಿ ಹನ್ನೊಂದರಿಂದ ಹನ್ನೆರಡು ದಿವಸದ ಹಸುಗೂಸನ್ನ ಜೊತೆಯಾಗಿ ಇಟ್ಟುಕೊಂಡು ಬಾಣಂತಿಯೊಬ್ಬಳು ಗೋಡೆ ಕುಸಿದ ಬಿದ್ದ ಮನೆಯಲ್ಲಿ ವಾಸವಿರುವ ಘಟನೆ ಕಲಹಾಳ ಗ್ರಾಮದಲ್ಲಿ ಕಂಡುಬಂದಿದೆ. ಇದೇ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷ್ಯಪ್ಪ ಮಾದರ್ ಎಂಬುವರ ಮನೆಯನ್ನ ಬಾಡಿಗೆ ತೆಗೆದುಕೊಂಡು ವಾಸವಿರುತ್ತಾರೆ. ಸತತವಾಗಿ ಸುರಿದ ಮಳೆಯಿಂದಾಗಿ ಮನೆಯ ಗೋಡೆಗಳು ಕುಸಿದು ಬಿದ್ದಿವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಸತತವಾಗಿ ಮಳೆ ಸುರಿಯುತ್ತಿದ್ದರೂ ಸಹ ಯಾವೊಬ್ಬ ಅಧಿಕಾರಿಗಳು ಸಹ ಸಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬರುವ ಕಲಹಾಳ ಹಾಗೂ ಚಿಕ್ಕೊಪ್ಪ ಎಸ್ಕೆ ಗ್ರಾಮಗಳತ್ತ ಕಣ್ತೆರೆದು ತಲೆ ಎತ್ತಿಯೂ ಸಹ ನೋಡಿಲ್ಲ. ಗ್ರಾಮಸ್ಥರು ಮಾಧ್ಯಮದವರೆದುರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನಾವು ಹನ್ನೊಂದು ದಿನದ ಬಾಣಂತಿಯನ್ನ ಕಟ್ಟಿಕೊಂಡು ಬಿದ್ದ ಮನೆಯಲ್ಲಿ ವಾಸವಿರುವ ಪರಿಸ್ಥಿತಿ ನಮಗೆ
ಎಲ್ಲಿದ್ದಿರಿ ಇವರು ಡೆಲಿವರಿ ಆದಾಗ? ಇಲ್ಲ.
ಇದ್ರಾಗ ಡಿಲವರಿ ಆಗೈತ್ರಿ.
ಬಂದೊದಗಿದೆ ಎಂದು ಮಹಿಳೆಯರು ತಮ್ಮ ಅಳಲನ್ನ
ಅಲ್ಲ, ಈಗ ಮಳೆ ಬಂದಾಗ ನಿನ್ನೆ
ಈ ಮೇಳಿದಿಂದಾಗ ಇಲ್ಲೇ ಇದ್ದಳ್ರಿ ಮ್ಯಾಲೆ.
ತೋಡಿಕೊಂಡಿದ್ದಾರೆ. ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಸುರಿದ ನಿರಂತರ ಮಳೆಗೆ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷಪ್ಪ ಮಾದರ್, ಯಂಕಪ್ಪ ಬಾಲಪ್ಪ ಡೊಂಬ್ರಳ್ಳಿ ಹಾಗೂ ಚಿಕ್ಕಪ್ಪ ಎಸ್ಕೆ ಗ್ರಾಮದ ಕಲ್ಲಪ್ಪ ಕಳಸದ್, ಸೋಮಪ್ಪ ಕಳಸದ್, ಶಿವಪ್ಪ ಕಳಸದ್, ಕಲ್ಲಪ್ಪ ಶಿವರಾಯಪ್ಪ ಕಳಸದ್ ಎಂಬುವರ ಎಂಬುವರಿಗೆ ಸೇರಿದ ಮನೆಗಳು ಭಾಗಶಃ ಬಿದ್ದಿವೆ.
ಎಷ್ಟು ದಿವಸ ಆತ್ರಿ?
ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಇಂಜಿನಿಯರ್ಗಳು ಸೇರಿಕೊಂಡು ನಾಳೆ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೇವೆ ಎಂದು ಸಂಗಳ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ I S Agasar ಹೇಳುತ್ತಿದ್ದಾರೆ. ಇನ್ನು ಮುಂದಾದರೂ ಇಂಥ ಅನಾಹುತಗಳು ಸಂಬಂಧ ಸಂಭ ಸಂಭವಿಸದಂತೆ ಅಧಿಕಾರಿಗಳು ತಮ್ಮ ಕರ್ತವ್ಯ ನಿರ್ವಹಿಸುತ್ತಾ ಗ್ರಾಮಗಳತ್ತ ಗಮನ ಹರಿಸಬೇಕೆಂದು ಕಾದ ನೋಡಬೇಕಿದೆ. ವರದಿ ವಸಂತ್ ರೆಡ್ಡಿ ಹೆಬ್ಸೂರ್, ಪ್ರಣಯ ನ್ಯೂಸ್, ರಾಮದುರ್ಗ.
ಎಷ್ಟು ಗಂಟೆ ಬಿತ್ತರಮ್ಮ ಇದು?
ಹನ್ನೊಂದು ಗಂಟೆಗೆ ಬಿದ್ದೈತೆ ರೀ ಮನೆ. ಮನೆ ಮುಂಜಾನೆ ಏಳು ಗಂಟೆಗೆ ಅಂದ್ರೆ ಬಿದ್ದೈತೆ ರೀ.
ಹಾಂ ರೀ.
ಮನೆ ಬಿದ್ದಿದ್ದಕ್ಕೆ ನಮ್ಗೆ ಗಾಬ್ರಿ ಭಾಳ ಆಗ್ಯಾವ ರೀ. ಮನ್ಯಾಗ ಹಡದ ಮಗಳು ಅದಾಳಪ್ಪ.
ಹಾಂ ರೀ.
ಬಿದ್ದದಕ್ಕೆ ಮನ್ಯಾಗ ಮಾಡ್ಕೊಂಡು ತಿನ್ನಾಕ ನಮ್ಗೆ ಒಲೆ ಹಚ್ಚೋದು ಭಾಗ್ಯ ಆಗೈತೆ ರೀ.
ಹಾಂ ರೀ.
ಮಳೆ ಬ ಇಷ್ಟರಂತಿ ಮಳೆ ಹತ್ತೈತೆ ರೀ. ಮಳೆ ಹತ್ತಿದ್ದು ಬಿಡುವಲ್ದು.
ಹ್ಞೂ
ಅಡ್ಗೆ ಮಾಡ್ಕೊಂಡು ತಿನ್ನೋದು ಭಾಗ್ಯ ಆಗ್ಬಿಟ್ಟೈತೆ ರೀ ನಮ್ಗೆ.
ಹ್ಞೂ
ಅದಕ್ಕೆ ನಮ್ಗೆ ಒಟ್ಟು ಇದು ಮಾಡಿ ಕ್ಯಾಸ್ ಅದನ್ನು ಇದು ಮಾಡಿ ಕೊಡ್ರಿ.
ಏನು ರೀ ಹೆಸ್ರು ನಿಮ್ಮದು? ಹಾಂ ಸರ್, ಯಾವಾಗ ಬಿತ್ತಿರಿ ಮನೆ ಇದು?
ಶುಕ್ರವಾರ ರಾತ್ರಿ ಒಂದೂವರೆಯಿಂದ ಎರಡು ಗಂಟೆ ಒಳಗೆ ರೀ.
ಹಾಂ ಹಾಂ ಹಾಂ
ಹೌದ್ರಾ? ಮಕ್ಕೊಂಡಿದ್ವಿ. ನಮ್ದು ಇದು ಕಿಟಕಿ ಆದ್ರೆ ತಂಗ ಕಿಟಕಿ ಆಟ ಆಯ್ತು ಬೇಡ ಅಂತೇಳಿ ನಾವು ಸುಮ್ಮ ಮಕ್ಕೊಂಡ್ರಿ, ನೋಡಲಿಲ್ಲ ಸರ.
ಹಾಂ ರೀ.
ಆ ನಂತರ ಮುಂಜಾನೆ ಎದ್ದು ನೋಡ್ತೇನೆ ರೀ, ಇದಿಷ್ಟು ಬಿದ್ದೈತಿ.
ಹ್ಞೂ ಸತತ ಈಗ ನಾಲ್ಕೈದು ದಿವಸದಿಂದ ಮಳೆ ಹತ್ತೈತಿ.
ಆ.
ಹ್ಞೂ ಸರ್.
ಆ ಮಳೆ ಹತ್ತಿರೂ ಸಹಿತ ತಾವು ಯಾವ ಅಧಿಕಾರಿಯೊಬ್ಬರು ನಮ್ಮ ಕಡೆ ಬಂದಿಲ್ಲ ಅಂಥೇಳಿ ಅಲ್ಲಿ ಗ್ರಾಮಸ್ಥರು ದೂರ್ತಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಸರ್, ಈಗ ಅದೇನು ಸರ, ಪಂಚಾಯತಿ ಅಭಿವೃದ್ಧಿಕಾರಿ ಹಾಗೂ ಗ್ರಾಮ ಆಡಳಿತಾಧಿಕಾರಿ ಮತ್ತು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ಸಿನ ಮೂರು ಮಂದಿ ಕೂಡಿ ಜಂಟಿ ಸರ್ವೆ ಮಾಡೋದು ಬೇಕಾದ್ರೆ ಸರ. ನಾನು ಸಂಬಂಧಪಟ್ಟಂಥ ಗ್ರಾಮ ಆಡಳಿತ ಜೋಡಿ ಮಾತಾಡಿ ಸರ. ಇನ್ನು ನಾಳೆಗೆ ಸೋಮವಾರ ದಿವಸ ಏನಂತಲ್ರಿ, ಇಂಜಿನಿಯರ್ ಜೋಡಿ ಮಾತಾಡಿ ಕೆಲಸ ಮೂರು ಮಂದಿ ಕೂಡಿ ಜಂಟಿ ಕೆಲಸ ಯಾವ ಮನೆ ಬಿದ್ದಲ್ಲ ಅವನ್ನ ವೀಕ್ಷಣೆ ಮಾಡೋಕೆ ನಾವು ಜಂಟಿಯಾಗಿ ಹೋಗಿ ಕೆಲಸವನ್ನು ಸರಿ ಮಾಡ್ತೇವೆ ಸರ್.
ಆದ್ರೆ ಅವ್ರು ಏನಂತಾರೆ, ಇಷ್ಟು ದಿವಸ ಆದರೂ ಬಿದ್ದು ನಮ್ಗೆ ಏನು ಅನಾಹುತ ಆದ್ರೆ ಇನ್ನೂವರೆಗೂ ಯಾವ ಅಧಿಕಾರಿಗಳು ಬಂದು ನಮ್ಗೆ ಯಾವ್ರ ಬಗ್ಗೆ ನಮಗೇನು ಹೇಳಿಲ್ಲ. ನಮ್ಮ ಮುಂದೆ ಈಗ ನಾವು ಬಾಣಂತಿ ಹಸುಗೂಸು ಕಟ್ಕೊಂಡು ಹನ್ನೊಂದು ದಿವಸ ಕೂಸು ಕಟ್ಕೊಂಡು ನಾವಿಲ್ಲಿ ಜೀವನ ಮಾಡತ್ತೀವಿ. ಅದಕ್ಕೆ ನಮ್ಮ ಪರಿಸ್ಥಿತಿ ಮಕ್ಕಳ ಮೇಲೆ ಬಿದ್ದರೆ ಏನಾಗಿದ್ದರೆ ನಮ್ಮ ಪರಿಸ್ಥಿತಿ ಇನ್ನೂವರೆಗೂ ಯಾರು ಕೇಳಕ್ಕೆ ಬರೋದಿಕ್ಕಿಲ್ಲ ಅಂತಾರೆ.
ನೋಡಿ, ನಾಳೆ ಬಿಟ್ಬಿಟ್ಟು ಸರ್, ಅದು ಗ್ರಾಮ ಆಡಳಿತಾಧಿಕಾರಿ ಮತ್ತು ನಾವು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ ಕೂಡಿ ನಾಳೆಗೆ ಏನೇ ಕಳಿಸಿ ಎಲ್ಲೇ ಮನೆ ಬಿದ್ದೊಡ್ಡನ್ನು ಕರ್ಕೊಂಡು ಕೆಲಸ ಅಡ್ಡಾಡಿ ಸಮೀಕ್ಷೆ ಮಾಡ್ತೇನೆ ಸರ್.
ಅವ್ರಿಗೇನಾದ್ರು ಈಗ ಗಂಜಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಏನು ಬೇರೆ ಮಾಡ್ತೀರಾ?
ಅದ್ರ ಕೆಲಸ ಸಂಬಂಧಪಟ್ಟ ವಾರ್ಡಿನ ಮೆಂಬರ್ ಕರ್ಕೊಂಡು ಕೆಲಸ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವ್ರಿಗೇನು ನಮ್ಮ ಗ್ರಾಮ ಪಂಚಾಯತ್ ಸಹಾಯ ಮಾಡ್ಬೇಕು ಅನ್ನೋದು ಅದನ್ನು ನಾನು ಮೆಂಬರ್ ಜೋಡಿ ಚರ್ಚೆ ಮಾಡಿ ಸಹಾಯ ಮಾಡ್ತೇನೆ ಸರ್.
ತಮ್ಮ ಹೆಸರು?
ಆಯ್ತು ಸರ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂಗಾಳ.